ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮ್ಮಿ ಶೆಟ್ಟಿ. ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ಅನ್ನೋ ಒಂದು ಮಾತಿದೆ. ಆ ಮಾತಿನಂತೆ ದುಡ್ಡಿಗಿರೋ ಇಂಪಾರ್ಟೆನ್ಸ್ ಜನರಿಗಿಲ್ಲ. ಅಷ್ಟಿಲ್ಲದೆ ಹೇಳ್ತಿದ್ದಾರಾ ಹಣ ಅಂದ್ರೆ ಹೆಣಾನು ಬಾಯಿ ಬಿಡುತ್ತೆ ಅಂತ. ಏನಪ್ಪಾ ದುಡ್ಡು ಬಗ್ಗೆ ಮಾತಾಡ್ತಾ ಇದ್ದೀನಿ, ದುಡ್ಡು ಬಗ್ಗೆ ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಿದ್ದೀರಾ? ಇಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ದರೋಡೆ ಸ್ಟೋರಿ. ಹೌದು, ನಾವು ಬಹಳಷ್ಟು ದರೋಡೆಗಳ ಬಗ್ಗೆ ಕೇಳಿದ್ದೇವೆ. ಆದ್ರೆ ಈ ದರೋಡೆ ಎಲ್ಲರನ್ನ ಬೆಚ್ಚಿ ಬೀಳಿಸೋದ್ರ ಜೊತೆಗೆ ಶಾಕ್ ಕೂಡ ನೀಡುತ್ತೆ. ಏನಪ್ಪಾ ಈ ಬೆಚ್ಚಿ ಬೀಳಿಸುವಂತಹ ದರೋಡೆ ಸ್ಟೋರಿ ಅಂತೀರಾ? ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ನೋಡಿ. ಬೆಳಗಾವಿಯ ಚೊರ್ಲಾಘಾಟ್ನಲ್ಲಿ ನಡೆದ ನಾನೂರು ಕೋಟಿ ದರೋಡೆ ಪ್ರಕರಣವು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿದ್ರು ಕೂಡ ತಡವಾಗಿ ಬೆಳಕಿಗೆ ಬಂದಿದೆ. ಇದು ಭಾರತದ ಇತಿಹಾಸದಲ್ಲೇ ಅತಿದೊಡ್ಡ ಕಂಟೈನರ್ ದರೋಡೆ ಎನ್ನಲಾಗಿದ್ದು, ಗೋವಾ, ಕರ್ನಾಟಕ, ಮಹಾರಾಷ್ಟ್ರ ಗಡಿಯಲ್ಲಿ ಈ ಘಟನೆ ನಡೆದಿದೆ. ಈ ದರೋಡೆ ಪ್ರಕರಣ ಹೇಗೆ ಆರಂಭವಾಗಿತ್ತು ಅಂತ ನೋಡೋದಾದ್ರೆ, ಮಹಾರಾಷ್ಟ್ರದ ಥಾಣೆ ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿ ಕಿಶೋರ್ ಸಾವ್ಲಾ ಅವರ ಅಕ್ರಮವಾಗಿ ಎರಡು ಸಾವಿರ ಮುಖಬೆಲೆಯ ನೋಟುಗಳನ್ನ ಕಂಟೈನರ್ ಲಾರಿಯ ಮೂಲಕ ಗೋವಾದಿಂದ ಕರ್ನಾಟಕದ ಮಾರ್ಗವಾಗಿ ಸಾಗುತ್ತಿದ್ದವು. ಈ ವೇಳೆ ಈ ಕಂಟೈನರ್ಗಳು ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಗಡಿಯಲ್ಲಿರುವ ದಟ್ಟ ಅರಣ್ಯ ಪ್ರದೇಶವಾದ ಚೊರ್ಲಘಾಟ್ ತಲುಪಿದಾಗ ಮುಂಬೈ ಮೂಲದ ತಂಡವೊಂದು ದರೋಡೆ ಮಾಡಿದೆ. ಈ ಬಗ್ಗೆ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಈ ಪ್ರದೇಶದಲ್ಲಿ ಮೊಬೈಲ್ ನೆಟ್ವರ್ಕ್ ಕೂಡ ಇಲ್ಲದ ಕಾರಣ ಅಪರಾಧಿಗಳಿಗೆ ಬಹುಶಃ ಇದು ಒಂದ್ ರೀತಿಯಲ್ಲಿ ಅನುಕೂಲಕರ ವಿಚಾರ ಕೂಡ ಹೌದು. ಇನ್ನು ಈ ಪ್ರಕರಣ ಬೆಳಕಿಗೆ ಬರಲು ಕಾರಣ ಈ ಘಟನೆ ನಡೆದ ಸುಮಾರು ಮೂರು ತಿಂಗಳ ನಂತರ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬೆಳಕಿಗೆ ಬಂದಿತು. ಇನ್ನು ನಾಸಿಕ್ ಮೂಲದ ಉದ್ಯಮಿ ಸಂದೀಪ್ ದತ್ತ ಪಾಟೀಲ್ ಅವರು ಜನವರಿ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು ನಾಸಿಕ್ನ ಗೋಟಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದಾಗ ಈ ರಹಸ್ಯ ಬಯಲಾಯಿತು. ವಿರಾಟ್ ಗಾಂಧಿ ಎಂಬಾತ ತನ್ನನ್ನು ಅಪಹರಿಸಿ ನಾನೂರು ಕೋಟಿ ರೂಪಾಯಿ ಕಂಟೈನರ್ ದರೋಡೆಗೆ ನೀನೇ ಕಾರಣ ಎಂದು ಚಿತ್ರಹಿಂಸೆ ನೀಡಿದ್ದಾಗಿ ದೂರಿನಲ್ಲಿ ತಿಳಿಸಲಾಗಿತ್ತು. ದೂರುದಾರ ಸಂದೀಪ್ ಪಾಟೀಲ್ ಅವರನ್ನ ಅಕ್ಟೋಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ವಿರಾಟ್ ಗಾಂಧಿ ಎಂಬಾತನ ತಂಡ ಅಪಹರಿಸಿ ನಾನೂರು ಕೋಟಿ ದರೋಡೆಗೆ ನೀನೇ ಕಾರಣ ಎಂದು ಆರೋಪಿಸಿ ಚಿತ್ರಹಿಂಸೆ ನೀಡಿದ್ದರು. ಅಲ್ಲಿಂದ ತಪ್ಪಿಸಿಕೊಂಡು ಬಂದ ನಂತರ ಅವರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ಹಣವು ಥಾಣೆ ಮೂಲದ ಬಿಲ್ಡರ್ ಕಿಶೋರ್ ಸಾಳ್ವೆ ಅವರಿಗೆ ಸೇರಿದ್ದು, ಮಹಾರಾಷ್ಟ್ರದ ಸ್ಥಳೀಯ ಚುನಾವಣೆಗಳಲ್ಲಿ ಬಳಸಲು ಅಥವಾ ತಿರುಪತಿಯಲ್ಲಿ ಹೊಸ ನೋಟುಗಳಿಗಾಗಿ ಈ ಹಣವನ್ನ ಬದಲಾಯಿಸಲು ಸಾಗಿಸಲಾಗುತ್ತಿತ್ತು ಎಂಬ ಶಂಕೆ ಕೂಡ ಇದೆ. ಮಹಾರಾಷ್ಟ್ರದ ಸರ್ಕಾರವು ಪ್ರಕರಣದ ಗಂಭೀರತೆ ಪರಿಗಣಿಸಿ ವಿಶೇಷ ತನಿಖಾ ತಂಡ ಎಸ್ಐಟಿ ಕೂಡ ರಚಿಸಿದೆ. ಪ್ರಸ್ತುತ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳ ಪೊಲೀಸರು ಜಂಟಿಯಾಗಿ ತನಿಖೆ ನಡೆಸುತ್ತಿದ್ದು, ಈಗಾಗಲೇ ಆರಕ್ಕೂ ಹೆಚ್ಚು ಆರೋಪಿಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಇನ್ನು ಮಹಾರಾಷ್ಟ್ರ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ರಚಿಸಿದ್ದು, ಎಸ್ಐಟಿ ಮುಖ್ಯಸ್ಥ ಆದಿತ್ಯ ಮಿರಕೆಲಕರ್ ನೇತೃತ್ವದಲ್ಲಿ ತನಿಖೆ ಮುಂದುವರೆದಿದೆ. ಇನ್ನು ಬಿಲ್ಡರ್ ಕಿಶೋರ್ ಹಾಗೂ ಕಂಟೈನರ್ ವಾಹನದ ಉಸ್ತುವಾರಿ ವಹಿಸಿದ್ದ ಅಜರ್ ಪತ್ತೆಗೆ ಶೋಧ ಮುಂದುವರೆದಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಹನ್ನೊಂದು ಮಂದಿಯನ್ನ ಬಂಧಿಸಲಾಗಿದ್ದು, ಬಂಧಿತರಲ್ಲಿ ಸಚಿವ ಜಮೀರ್ ಅಹಮದ್ ಅವರ ಆಪ್ತ ಅನ್ವರ್ ಪಾಷಾ ಹಾಗೂ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಆಪ್ತರು ಕೂಡ ಸೇರಿದ್ದಾರೆ. ಹೈಕೋರ್ಟ್ ಅನ್ವರ್ ಪಾಷಾಗೆ ನೀಡಿದ್ದ ಜಾಮೀನು ಕೂಡ ಈ ವಿಚಾರವಾಗಿ ರದ್ದುಪಡಿಸಿದ್ದಾರೆ. ವೈರಲ್ ಆಗಿರುವ ಆಡಿಯೋ ಸಂಭಾಷಣೆ ಪ್ರಕರಣಕ್ಕೆ ಮತ್ತಷ್ಟು ತೀವ್ರತೆ ನೀಡಿದೆ. ಎಸ್ಐಟಿ ಈ ಆಡಿಯೋಗಳ ಸತ್ಯ ಸತ್ಯತೆ ಪರಿಶೀಲಿಸುತ್ತಿದ್ದು, ರಾಜಕೀಯ ಸಂಪರ್ಕಗಳ ಬಗ್ಗೆ ತನಿಖೆ ಮುಂದುವರಿಸುತ್ತಿದೆ. ಬೆಳಗಾವಿ ಪೊಲೀಸರು ತನಿಖೆಗೆ ಸಹಕಾರ ಕೋರಿ ಮಹಾರಾಷ್ಟ್ರ ಪೊಲೀಸರಿಗೆ ಪತ್ರ ಬರೆದಿದ್ದರೂ ನಾಸಿಕ್ ಪೊಲೀಸರು ಯಾವುದೇ ಮಾಹಿತಿ ಹಂಚಿಕೊಳ್ಳದಿರುವುದು ಅಸಮಾಧಾನಕ್ಕೆ ಕಾರಣವಾಗಿದೆ. ಆರೋಪಿಗಳ ವಿಚಾರಣೆಗೆ ಅವಕಾಶ ನೀಡದಿರುವುದರಿಂದ ಬೆಳಗಾವಿ ಪೊಲೀಸರು ಇಕ್ಕಟ್ಟಿನಲ್ಲಿ ಸಿಲುಕಿದ್ದಾರೆ. ಇನ್ನು ನಿಷೇಧಿತ ಎರಡ್ ಸಾವಿರ ರೂಪಾಯಿ ಮುಖಬೆಲೆಯ ನೋಟುಗಳು ಹೇಗೆ ಸಂಗ್ರಹಿಸಲ್ಪಟ್ಟವು ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಇದು ಬ್ಲ್ಯಾಕ್ ಟು ವೈಟ್ ದಂಧೆಯ ಭಾಗವೇ ಎಂಬ ಅನುಮಾನಗಳು ಕೂಡ ಇದರಿಂದ ವ್ಯಕ್ತವಾಗಿವೆ. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯಗಳ ಪೊಲೀಸರು ಈ ಪ್ರಕರಣದಲ್ಲಿ ತೊಡಗಿಕೊಂಡಿದ್ದು, ತನಿಖಾ ಒತ್ತಡ ಹೆಚ್ಚಾಗಿದೆ. ದರೋಡೆ ನಿಜವಾಗಿಯೂ ನಡೆದಿದೆಯೇ ಎಂಬುದರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಜನರಲ್ಲಿ ಕುತೂಹಲ ಹೆಚ್ಚಾಗಿದ್ದು, ಪ್ರಕರಣದ ನಿಜ ಸ್ಥಿತಿ ಬಹಿರಂಗವಾಗುವವರೆಗೂ ಸಂಚಲನ ಮುಂದುವರಿಯಲಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಪ್ರಕರಣ ಬಗ್ಗೆ ಚರ್ಚೆಗಳು ಜೋರಾಗಿವೆ. ಪ್ರಕರಣದಲ್ಲಿ ರಾಜಕೀಯ ವ್ಯಕ್ತಿಗಳ ಹೆಸರುಗಳು ಹೊರಬಂದಿರುವುದರಿಂದ ಇದು ರಾಜಕೀಯ ವಲಯದಲ್ಲಿ ಬಿಸಿ ಚರ್ಚೆಗೆ ಕಾರಣವಾಗಿದೆ. ಸಚಿವ ಜಮೀರ್ ಅಹ್ಮದ್ ಅವರ ಮುತ್ತು ವಿವಾದ ಹೇಳಿಕೆ ಕೂಡ ರಾಜಕೀಯ ವಲಯದಲ್ಲಿ ವೈರಲ್ ಆಗಿದೆ. ಒಟ್ಟಾರೆ ಚೊರ್ಲಾಘಾಟ್ ನಾನೂರು ಕೋಟಿ ದರೋಡೆ ಒಟ್ಟಾರೆ ಚೊರ್ಲಾಘಾಟ್ ನಾನೂರು ಕೋಟಿ ದರೋಡೆ ಪ್ರಕರಣವು ದೇಶಾದ್ಯಂತ ಸಂಚಲನ ಮೂಡಿಸಿದ್ದು, ಎಸ್ಐಟಿ ತನಿಖೆಯ ಫಲಿತಾಂಶವೇ ಮುಂದಿನ ದಾರಿ ನಿರ್ಧರಿಸಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa T V Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.